ಆತ್ಮೀಯ ವಿದ್ಯಾರ್ಥಿಗಳೇ, ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂಥ ಒಂದು ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಒಂದು ವಿಜ್ಞಾನದ ಒಂದು ಸಂಭವನೀಯ ಕೀ ಉತ್ತರಗಳನ್ನು ಈಗ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಷ್ಟ್ರೀಯ ಅರಣ್ಯ ನೀತಿ ಪರಿಷ್ಕರಿಸಿದ ವರ್ಷ ಯಾವುದು ಅಂತ ಕೇಳಿದ್ದಾರೆ. ಸೊ ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಎಂಬತ್ತೆಂಟು ಸರಿಯಾದ ಉತ್ತರ. ಇದು ಬಿ ವರ್ಷನ್ ಆಗಿರ್ತದೆ ಮಕ್ಕಳೇ. ಇದು ಆ, ಪ್ರಶ್ನೆ ಪತ್ರಿಕೆ ವರ್ಷನ್ ಬಂದುಬಿಟ್ಟು ಬಿ ವರ್ಷನ್ ಆಗಿದೆ. ಸೊ ನಿಮ್ಮ ನಿಮ್ಮ ವರ್ಷನನ್ನು ನೋಡ್ಕೊಳ್ಳಿ. ರಾಷ್ಟ್ರೀಯ ಅರಣ್ಯ ನೀತಿ ಪರಿಷ್ಕರಿಸಿದ ವರ್ಷ ಹತ್ತೊಂಬತ್ತು ನೂರ ಎಂಬತ್ತೆಂಟು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಆ, ದ್ರವರೂಪದ ಧಾತುಗಳನ್ನು ಗುರುತಿಸಿ. ಕಬ್ಬಿಣ, ಆಮ್ಲಜನಕ, ಪಾದರಸ, ಚಿನ್ನ. ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಪಾದರಸ. ಇದು ಒಂದು ದ್ರವರೂಪದ ಧಾತು ಆಗಿದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಗುಂಪಿಗೆ ಸೇರದ ಬೆಳೆ ಯಾವುದು? ಜೋಳ, ಗೋಧಿ, ಭತ್ತ, ಕಬ್ಬು. ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಕಬ್ಬು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಹಾಗೆ ಯಾರು ಸಬ್ಸ್ಕ್ರೈಬನ್ನು ಮಾಡ್ಕೊಂಡಿಲ್ಲ ಬೇಗನೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾವು ಮಾಡುವಂಥ ಎಲ್ಲ ಒಂದು ಲೈವ್ ಕ್ಲಾಸಸ್ ಇರ್ಬೋದು ಅಥವಾ ಒಂದು ಕನ್ನಡ ಕನ್ನಡದ ಭಾಷಣದ ವೀಡಿಯೋಸ್ಗಳಿರ್ಬೋದು, ಜಿ ಕೆ ವಿಡಿಯೋ ಎಲ್ಲನೂ ನಿಮಗೆ ತಕ್ಷಣ ನಿಮಗೆ ನೋಟಿಫೈ ಮುಖಾಂತರ ನಿಮಗೆ ಸಿಗುತ್ತೆ. ಹಾಗಾಗಿ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಈ ಒಂದು ವೀಡಿಯೋಸ್ಗಳನ್ನು ಶೇರ್ ಮಾಡಿ. ಶಿಲೆಗಳಿಂದ ಆಗು ಶಿಲೆಗಳಿಂದಾಗಿರುವ ಭೂ ಭೂಮಿಯ ಮೇಲ್ಪದರ, ವಾಯುಗೋಳ, ಸ್ಟ್ರಾಟೋಸ್ಪಿಯರ್, ಶಿಲಾಗೋಳ, ಕೇಂದ್ರಗೋಳ ಅಂತ ಇದೆ. ಸೊ ನಾಲ್ಕನೇ ಪ್ರಶ್ನೆಗೆ ಶಿಲಾಗೋಳ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಕಲುಷಿತ ನೀರಿನಿಂದ ಬರುವಂಥ ರೋಗ ಇದು ಇದಂತೂ ಸಾಕಷ್ಟು ಸಲ ನಾವು ಲೈವ್ ಕ್ಲಾಸಸ್ಗಳಲ್ಲಿ ನಿಮಗೆ ಹೇಳಿದ್ವಿ. ಸೊ ಕಲುಷಿತ ನೀರಿನಿಂದ ಬರುವಂಥ ರೋಗ ಮಲೇರಿಯಾ ರೋಗ. ಆಪ್ಷನ್ ಡಿ ಸರಿಯಾದ ಉತ್ತರ, ಮಲೇರಿಯಾ ರೋಗ. ನೆಕ್ಸ್ಟ್ ನೋಡಿ, ಪೆಟ್ರೋಲ್ ಮತ್ತು ಡೀಸೆಲ್ ಬದಲಾಗಿ ಬಳಸುವ ಆ, ಬದಲಾಗಿ ಬಳಸುವ ಇಂಧನ ಯಾವುದು? ಕಲ್ಲಿದ್ದಲು, ಕಟ್ಟಿಗೆ, ನೈಸರ್ಗಿಕ ಅನಿಲ, ವಾಯು ಅಂತ ಇದೆ. ಸೊ ಇದಕ್ಕೆ ಸ ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ನ್ಯಾಚುರಲ್ ಗ್ಯಾಸ್, ಅಂದ್ರೆ option C right answer. Next ನೋಡಿ, ಅಣುವಿನಲ್ಲಿರುವ ಪರಮಾಣುಗಳ ಸಂಖ್ಯೆಯನ್ನು ಸು ಸಂಕೇತದ ಮೂಲಕ ಸೂಚಿಸುವುದು. ಅಣುಸೂತ್ರ, ರಸಾಯನ ಸೂ ರ- ರಚನಾ ಸೂತ್ರ, ಪರಮಾಣು ಸಂಖ್ಯೆ, ಪರಮಾಣು ರಾಶಿ ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ, ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಅಣುಸೂತ್ರ ಆಗಿದೆ. H two O O three ಈ ಥರ ನಾವು ಬಳಸ್ತೀವಲ್ಲ, ಸೊ ಅವು ಅಣುಸೂತ್ರ ಆಗಿದೆ. ಓಕೆ, ನೆಕ್ಸ್ಟ್ ನೋಡಿ, ವಿಲೀನಗೊಳ್ಳುವ ವಸ್ತುವನ್ನು ಗುರುತಿಸಿ. ಕಬ್ಬಿಣ, ಕಲ್ಲು, ಮರಳು, ಸಕ್ಕರೆ. ಇಲ್ಲಿ ವಿಲೀನಗೊಳ್ಳುವಂಥದ್ದಂದ್ರೆ ನೀರಿನಲ್ಲಿ ಕರಗುವಂಥ ಒಂದು ವಸ್ತು ಯಾವುದು ಅಂತ ಕೇಳಿದ್ದಾರೆ. ಸೊ ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸಕ್ಕರೆ. ಯಾಕಂದರೆ ಸಕ್ಕರೆ ನೀರಿನಲ್ಲಿ ಕರಗ್ತದೆ. ಉದಾಹರಣೆ ಕಲ್ಲಾಗಲಿ ಅಥವಾ ಕಬ್ಬಿಣ, ಮರಳು ಇವೆಲ್ಲ ಏನು ನೀರಿನಲ್ಲಿ ಹಾಕಿದಾಗ ಅವು ಕರಗೋದಿಲ್ಲ. ಆದರೆ ಸಕ್ಕರೆ ಏನಾಗ್ತದೆ, ಅವು ಈಗ ಕರಗ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ ಒಂಬತ್ತು, ನೀರಿನಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ಅನುಪಾತ. ಇದೊಂದು ಸಲ ಸಾಕಷ್ಟು ಸಲ ಕ್ವಶನ್ ರಿಪೀಟ್ ಆಗಿದೆ. ಸೊ ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಎರಡು ಅನುಪಾತ ಒಂದು ಆಗಿತ್ತು. ಎರಡು ಅನುಪಾತ ಒಂದು ಸರಿಯಾದ ಉತ್ತರ ಆಗಿತ್ತು. ಯಾರೆಲ್ಲ ವಿದ್ಯಾರ್ಥಿಗಳು ಸರಿಯಾಗಿ ಉತ್ತರ ಮಾಡಿದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ತಮಗೆ ಇಷ್ಟ ಆದರೆ, ಯೂಸ್ಫುಲ್ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡೋದನ್ನು ಮಾತ್ರ ಯಾರೂ ಮರಿಬೇಡಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಆದಷ್ಟು ಬೇಗ ಈ ಒಂದು ಪ್ರಶ್ನೆ ಪತ್ರಿಕೆಯ ಒಂದು ಸಂಭವನೀಯ ಕೀ ಉತ್ತರಗಳನ್ನು ಶೇರ್ ಮಾಡಿ. ನೆಕ್ಸ್ಟ್ ನೋಡಿ, ಅಣೆಕಟ್ಟು ಅಣೆಕಟ್ಟಿನ ಬಾಗಿಲುಗಳ ಮೂಲಕ ಹರಿಯುತ್ತಿರುವ ನೀರು ಈ ಶಕ್ತಿಗೆ ಉದಾಹರಣೆಯಾಗಿದೆ. ಹತ್ತನೇ ಪ್ರಶ್ನೆಗೆ ಚಲನಶಕ್ತಿಗೆ ಸರಿ ಸರಿಯಾದ ಉತ್ತರ ಚಲನಶಕ್ತಿ. ಇದು ನಾನು ಸಹ ಹಿಂದಿನ ರೆಕಾರ್ಡೆಡ್ ಕ್ಲಾಸಸ್ಗಳಲ್ಲಿ ಸಹ ಈ ಥರ ಪ್ರಶ್ನೆಗಳನ್ನು ಸಾಕಷ್ಟು ಡಿಸ್ಕಷನ್ ಮಾಡಿದ್ದೀನಿ. ಸೊ ನಿಮಗೆ ಅದು ತುಂಬ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ನೋಡಿ, ನೀರು ತುಂಬಿದ ಗಾಜಿನ ಜಾಡಿಯೊಳಗೆ ಮರದ ತುಂಡು ತೇಲಲು ಕಾರಣ ಏನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಾಂದ್ರತೆ, ಆಪ್ಷನ್ ಬಿ ಸರಿಯಾದ ಉತ್ತರ, ಡೆನ್ಸಿಟಿ. ಓಕೆ ಓಕೆನಾ. ನೆಕ್ಸ್ಟ್ ನೋಡಿ, ಡ್ರಾಸೆರಾ ಈ ಕಾರಣಕ್ಕಾಗಿ ಕೀಟಗಳನ್ನು ಅವಲಂಬಿಸಿದೆ ಅಂತ ಕೊಟ್ಟಿದ್ದಾರೆ. ಡ್ರಾಸೆರಾ ಆಪ್ಷನ್ ಎ ಆಹಾರ, option B protein, C nitrogen, D ಮೇಧಸ್ಸು. ಡ್ರಾಸೆರಾವು ನೈಟ್ರೋಜನ್ ಕಾರಣಕ್ಕಾಗಿ ಕೀಟಗಳನ್ನು ಅವಲಂಬಿಸಿರುವಂಥದ್ದು. ಓಕೆ, ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ ತರ್ಟೀನ್, ವಾಯುವಿನಲ್ಲಿ ಆಕ್ಸಿಜನ್ನ ಪ್ರಮಾಣ ಎಷ್ಟು ಅಂತ ಕೇಳಿದ್ರು. ಆಪ್ಷನ್ ಎ ಟ್ವೆಂಟಿ ಒನ್ ಇಪ್ಪತ್ತೊಂದು ಶೇಕಡ, option B zero point zero ನಾಲ್ಕು ಶೇಕಡ, ಸಿ ಎಪ್ಪತ್ತೆಂಟು ಶೇಕಡ, ಡಿ ಜೀರೋ ಪಾಯಿಂಟ್ ಒಂಬತ್ತು ಆರು ಶೇಕಡ ಅಂತ ಕೊಟ್ಟಿದ್ದಾರೆ. ಸೊ ಹದಿಮೂರನೇ ಪ್ರಶ್ನೆಗೆ ಆಪ್ಷನ್ ಎ ಇಪ್ಪತ್ತೊಂದು ಶೇಕಡ ಸರಿಯಾದ ಉತ್ತರ. Percentage of oxygen in air is ಅಂತ ಕೇಳಿದರು. ಸೊ ಯಾವುದಾಗಿತ್ತು? Option A is the right answer, twenty one percent. Next ನೋಡಿ, ಕಲ್ಲಿದ್ದಲು ನಿರ್ಮಾಣಗೊಳ್ಳಲು ಅಗ ಅವಶ್ಯವಾದಂಥ ಅಂಶ ಯಾವುದು ಅಂತ ಕೇಳಿದ್ದಾರೆ. ಕಲ್ಲಿದ್ದಲು ನಿರ್ಮಾಣಗೊಳ್ಳಲು ಅವಶ್ಯವಾದಂಥ ಅಂಶ ಆಪ್ಷನ್ ಎ ಕಡಿಮೆ ಉಷ್ಣತೆ ಮತ್ತು ಹೆಚ್ಚಿನ ಒತ್ತಡ, ಬಿ ಹೆಚ್ಚಿನ ಉಷ್ಣತೆ ಮತ್ತು ಹೆಚ್ಚಿನ ಒತ್ತಡ, ಸಿ ಕಡಿಮೆ ಉಷ್ಣತೆ ಮತ್ತು ಕಡಿಮೆ ಒತ್ತಡ, ಡಿ ಹೆಚ್ಚಿನ ಉಷ್ಣತೆ ಮತ್ತು ಕಡಿಮೆ ಒತ್ತಡ ಅಂತ ಕೊಟ್ಟಿದ್ರು. ಸೊ ಹದಿನಾಲ್ಕನೇ ಪ್ರಶ್ನೆಗೆ ನೋಡೋದಾದರೆ ಕಲ್ಲಿದ್ದಲು ನಿರ್ಮಾಣಗೊಳ್ಳಲು ಅವಶ್ಯವಾದಂಥ ಅಂಶ ಯಾವುದು ಅಂತಂದರೆ ಹೆಚ್ಚಿನ ಉಷ್ಣತೆ ಮತ್ತು ಹೆಚ್ಚಿನ ಒತ್ತಡ. ನೆಕ್ಸ್ಟ್ ನೋಡಿ, ಸೌರಶಕ್ತಿಯನ್ನು ಬಳಸಿ ನಿರ್ವಹಿಸುವ ಸಾಧನ ಯಾವುದು? ಗಿರ್ಗಟ್ಲೆ, ತಿರುಗುವ ಯಂತ್ರ, ಸೌರವಲೆ, ಇಸ್ತ್ರಿ ಪೆಟ್ಟಿಗೆ ಅಂತ ಇದೆ. ಹದಿನೈದನೇ ಪ್ರಶ್ನೆಗೆ ಸೌರವಲೆ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಸಸ್ಯಗಳ ಆಹಾರ ತಯಾರಿಕೆಯಲ್ಲಿ ಉತ್ಪತ್ತಿಯಾಗುವ ಪದಾರ್ಥ ಯಾವುದು? ಪ್ರೋಟೀನ್, ಗ್ಲೂಕೋಸ್, ಅಮೈನೋ ಆಮ್ಲ, ಫ್ಯಾಟಿ ಆಮ್ಲ ಅಂತ ಕೊಟ್ಟಿದ್ದಾರೆ. ಸೊ ಹದಿನಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ಇದೇ ಥರ ಇನ್ನೂ ಎಲ್ಲ ವಿಷಯಗಳ ಒಂದು ಈಗ ಈಗಾಗಲೇ ಎಲ್ಲ ಉತ್ತರಗಳ ಎಲ್ಲ ಒಂದು ವಿಷಯದ ಒಂದು ಉತ್ತರಗಳೊಂದು ವಿಡಿಯೋ ಬೇಕಾದಲ್ಲಿ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋ ತಮಗಿಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ತಾವು ತಾ ಎಷ್ಟು ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಿ ಉತ್ತರಿಸಿದ್ದೀರಿ ಎಂದು ಕಮೆಂಟ್ ಮಾಡಿ ತಿಳಿಸಿ. Thanks for watching Kunabi brothers.